ಅವರೊಬ್ಬರು ಎಂಟ್ರಿ ಕೊಟ್ರೆ ನಿಖಿಲ್ ಗೆಲ್ತಾರ? ಮಂಡ್ಯದ ಗಂಡು ಅಂಬರೀಷ್ ಪತ್ನಿ ಸೋಲಬೇಕಾಗುತ್ತಾ? ಅಷ್ಟಕ್ಕೂ ಆ ಒಬ್ಬರು ಯಾರಂತೀರಾ? ಅವರನ್ನೇ ತೋರಿಸ್ತೀವಿ ನೋಡಿ. ಮಂಡ್ಯ ಪಾಲಿಟಿಕ್ಸ್ನತ್ತ ಇಡೀ ಇಂಡಿಯಾ ನೋಡುತ್ತಿದೆ. ಒಂದು ಕಡೆ ಕೊಡುಗೈ ದಾನಿ ಅಂಬಿಯನ್ನ ಕಳೆದುಕೊಂಡ sumalatha, ಮತ್ತೊಂದು ಕಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಪುತ್ರ ನಿಖಿಲ್. ಇಬ್ಬರಲ್ಲಿ ಗೆಲ್ಲೋದು ಯಾರು ಅನ್ನೋ ಬಹುದೊಡ್ಡ ಪ್ರಶ್ನೆ ಎದ್ದಿದೆ. ಈ ಪ್ರಶ್ನೆಗೆ ಬಹುಪಾಲು ಮಂದಿ sumalatha ಅಂತಾರೆ. ನಿಖಿಲ್ ಬಗ್ಗೆಯೂ ಒಲವಿದೆ. ಒಂದು ಕಡೆ ಅನುಕಂಪ, ಮತ್ತೊಂದು ಕಡೆ ಅಭಿವೃದ್ಧಿ ಅನ್ನೋ ತೂಗುಗತ್ತಿಯ ಮಧ್ಯೆ ಮಂಡ್ಯದ ಜನರಿದ್ದಾರೆ. ಯಾರನ್ನ ಗೆಲ್ಲಿಸ್ತಾರೆ ಅನ್ನೋದು ಸದ್ಯಕ್ಕಂತೂ ಹೇಳಕ್ಕಾಗಲ್ಲ. ಆದ್ರೆ ಆ ಒಬ್ಬೇ ಒಬ್ಬರು ಮಂಡ್ಯಕ್ಕೆ ಬಂದ್ರೆ ನಿಖಿಲ್ ಗೆಲ್ಲುವ ಸಾಧ್ಯತೆ ಹೆಚ್ಚಾಗುತ್ತೆ. ಅಷ್ಟಕ್ಕೂ ಆ ಒಬ್ಬರು ಯಾರು ಅಂತೀರಾ? ಅವರೇ ಓರ್ವ ಕಂಡಕ್ಟರ್, ಬಸ್ ಕಂಡಕ್ಟರ್, ಬೆಂಗಳೂರು ನಗರ ಸಾರಿಗೆಯ ಮಾಜಿ ನೌಕರ, ಅವರೇ ಸೂಪರ್ ಸ್ಟಾರ್ ರಜನಿಕಾಂತ್. ಹೌದು, ಸೂಪರ್ ಸ್ಟಾರ್ ರಜನಿಕಾಂತ್ ಏನಾದ್ರೂ sumalatha ಪರ ಪ್ರಚಾರಕ್ಕೆ ಬಂದ್ರೆ ಸಮಸ್ಯೆ ಎದುರಾಗುತ್ತೆ. sumalathaರ ಬಗ್ಗೆ ಇರುವ ಅನುಕಂಪವೂ ಅಳಸಿ ಹೋಗುತ್ತೆ. ಹಾಗೇನಾದ್ರೂ ಆದ್ರೆ ನಿಖಿಲ್ ಪರ ಮಂಡ್ಯದ ಜನ ನಿಲ್ಲಬೇಕಾಗುತ್ತೆ. ರಜನಿಕಾಂತ್ ಬಂದ್ರೆ ಹೀಗೇಕೆ ಆಗುತ್ತೆ ಅಂತೀರಾ? ಅಲ್ಲೇ ಇರೋದು ಮಂಡ್ಯ ಸೆಂಟಿಮೆಂಟ್, ಅದುವೇ ಕಾವೇರಿ ಸೆಂಟಿಮೆಂಟ್. ತಮಿಳುನಾಡು ರಾಜಕೀಯದಲ್ಲಿ ಕಾವೇರಿ ಬಹುದೊಡ್ಡ ವಸ್ತುವಾಗಿದೆ. ಕರ್ನಾಟಕದ ಮಟ್ಟಿಗೆ, ಅದರಲ್ಲೂ ಮಂಡ್ಯದಲ್ಲಿ ಕಾವೇರಿಯು ರಾಜಕೀಯ ವಿಚಾರವೇ. ತಮಿಳುನಾಡಿನಲ್ಲಿ ರಜನಿಕಾಂತ್ ಕಾವೇರಿ ಹೋರಾಟದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಲ್ಲಿ ತಮಿಳರ ಪರ ನಿಲ್ಲುವ ರಜನಿ ಮಂಡ್ಯಕ್ಕೆ ಬಂದು sumalatha ಪ್ರಚಾರ ಮಾಡಿದ್ರೆ ಮಂಡ್ಯದ ಜನರ ಕೋಪಕ್ಕೆ ತುತ್ತಾಗಬೇಕಾಗುತ್ತೆ. ಇದೇ ಆದ್ರೆ ಅಂಬಿ ಅನುಕಂಪ ಹೋಗಿ ಕೋಪಕ್ಕೆ sumalatha ತುತ್ತಾಗಬೇಕಾಗುತ್ತೆ. ಹಾಗಾಗಿಯೇ sumalatha ಮಾನಸ ಪುತ್ರರಾದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ನಿಂತಿದ್ದಾರೆ. ಮಂಡ್ಯದ ಗಂಡಿನಂತೆಯೇ ರೆಬಲ್ ಹೆಣ್ಣು sumalatha ಸಹ ಚಾಣಕ್ಯ ನಡೆ ಹಾಕುತ್ತಿದ್ದಾರೆ. ಆತ ದಳಪತಿಗಳು ಸಾರಿ ಬಾಸ್.
ಆಕ್ಷನ್.
ಮಂಡ್ಯದ ಗಂಡಿನಂತೆಯೇ ರೆಬಲ್ ಹೆಣ್ಣು sumalatha ಸಹ ಚಾಣಕ್ಯ ನಡೆ ಹಾಕುತ್ತಿದ್ದಾರೆ. ಅತ್ತ ದಳಪತಿಗಳು ಅದ್ಭುತ ರಣವ್ಯೂಹ ಹೆಣೆಯುತ್ತಿದ್ದಾರೆ. ಇಲ್ಲಿ ಗೆಲ್ಲೋದ್ಯಾರು ಅನ್ನೋದು ಕಟ್ಟಪ್ಪ ಬಾಹುಬಲಿಯನ್ನ ಯಾಕೆ ಕೊಂದ ಅನ್ನೋ ಪ್ರಶ್ನೆಯಂತೆಯೇ ಕಾಡುತ್ತಿದೆ.